ಡೈರೆಕ್ಷನ್ನಲ್ಲಿ ರವಿ ವರ್ಮಾ ಅವರು ನಂಬರ್ 1 ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಭಾರತದಲ್ಲಿ ಹಲವಾರು ಸಿನಿಮಾಗಳು ಮಾಡ್ತಾರಂಥ ರವಿ ವರ್ಮಾ, ಡಿಫ್ರೆಂಟ್ ಡ್ಯಾನಿ, ಈ ಥರ ಒಂದು ದೊಡ್ಡ ಒಂದು ತಾಂತ್ರಿಕ ವರ್ಗ, ಒಂದು ಟೆಕ್ನಿಕಲ್ ಟೀಮ್, ಆಮೇಲೆ ಮೋಹನ್ ಮಾಸ್ಟರ್ ಕೊರಿಯೋಗ್ರಫಿ, ಆಮೇಲೆ 4 ಕಾಸ್ಟ್ಯೂಮ್ ಡಿಸೈನರು. ಸೊ ಈ ಥರ ಇರುವಂಥ ಒಂದು ಟೆಕ್ನಿಕಲ್ ಟೀಮ್ ಜೊತೆಗೆ ದೊಡ್ಡ ತಾರಾಂಗಣ. ಇಲ್ಲಿ ನನ್ನ ಜೊತೆ ಇರೋದು ನಮ್ಮ ಮಗ ಸಮರ್ಜಿತ್ ಲಂಕೇಶ್ ಅವರ ಒಂದು ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡ್ತಾರೆ. ಅಫ್ಕೋರ್ಸ್ ಅದು ಚೈಲ್ಡ್ ಆರ್ಟಿಸ್ಟ್, ಸಾಕಷ್ಟು ಸಿನಿಮಾ ಮಾಡಿದ್ದಾರೆ, ಅಡ್ವರ್ಟೈಸ್ಮೆಂಟ್ ಮಾಡಿದ್ದಾರೆ ಮತ್ತು ತಯಾರಿ ತೊಗೊಂಡು ಬಂದಿದ್ದಾರೆ. ಅವ್ರ ಜೊತೆಗೆ ಸಾನ್ಯಾ ಅಯ್ಯರ್, ಈಗಾಗಲೇ ಚೈಲ್ಡ್ ಆರ್ಟಿಸ್ಟಾಗಿ ಮಾಡಿ ಮತ್ತು ಬಿಗ್ ಬಾಸ್ ಖ್ಯಾತಿಯ ಸಾನ್ಯಾ ಅಯ್ಯರ್ ಇದ್ದಾರೆ. ಅವ್ರ ಜೊತೆಗೆ ದೊಡ್ಡ ತಾರಾಂಗಣ ಇದೆ. ಅಲ್ಲಿ ಮಾನಸಿ ಸುಧೀರ್, ಕಾಂತಾರ ಖ್ಯಾತಿಯ ಮಾನಸಿ ಸುಧೀರ್ ಮತ್ತು ಸಂಪತ್ ಮೈತ್ರಿಯ, KGF ಖ್ಯಾತಿಯ ಸಂಪತ್ ಮೈತ್ರಿಯ, ಸಿಹಿ ಕಹಿ ಚಂದ್ರು, ಮುಖ್ಯಮಂತ್ರಿ ಚಂದ್ರು, ಸಂಜನಾ ಆನಂದ್, ಲೂಸ್ ಮಾದ ಯೋಗಿ, ಕೂಲ್ ಬಾಲಾಜಿ, ಪ್ರಿಯಾಂಕಾ ಉಪೇಂದ್ರ, ಹಲವಾರು ಜನ ದೊಡ್ಡ ದೊಡ್ಡ ಒಂದು ತಾರಾಂಗಣ ಇದೆ.
9611479167 ಹಾಗೂ 9686907943.
ಒಂದು 70ರಿಂದ 75 ನಟರಿರುವಂಥ ನಟಿಯರಿರುವಂಥ ಒಂದು ತಾರಾಂಗಣ. ಅಲ್ಲಿ ಫೀಸಲ್ ಮಿಸ್ ಟೀನ್ ಯೂನಿವರ್ಸ್ ಈ ಥರ ಯುವ ಪ್ರತಿಭೆಗಳು ಹಲವಾರು ಜನ ಇದರಲ್ಲಿ ಪಾದಾರ್ಪಣೆ ಮಾಡ್ತಾರೆ.
ಚಾಮರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಕೆ.
ತಾಂತ್ರಿಕವಾಗೂ ಅಷ್ಟೇ ಯಂಗ್ಸ್ಟರ್ ಜೊತೆಗೆ ಒಂದು ಅನುಭವಿ ಕಿಲಾಡಿಗಳು ಸೇರಿ ಮಾಡುವಂಥ ಸಿನಿಮಾ ಈಗಾಗಲೇ ರೆಡಿಯಾಗಿ ರಿಲೀಸಿಗೆ ರೆಡಿಯಾಗಿದೆ.
ಹರೀಶ್ ಗೌಡರು ಉದ್ಘಾಟಿಸಿದರು.
ಅತಿ ಶೀಘ್ರದಲ್ಲೇ ಒಂದು ಒಳ್ಳೆ ದಿನಾಂಕ ನೋಡಿ, ಒಳ್ಳೆ ದಿನಾಂಕ ಅಂದರೆ ಸಿನಿಮಾಗಳು ಜಾಸ್ತಿ ರಿಲೀಸ್ ಆಗ್ತಾ ಇರೋ ಸಂದರ್ಭದಲ್ಲಿ ಒಂದು ಒಳ್ಳೆ ದಿನ ನೋಡಿ ಮಾಡೋದಕ್ಕೆ ನಾವು ರೆಡಿಯಾಗಿದ್ದೀವಿ. ಈ ಮಧ್ಯೆ ಪ್ರೀ ಟೀಸರ್ ರಿಲೀಸ್ ಮಾಡಿದ್ದೀವಿ, ಒಂದು ಸಾಂಗ್ ರಿಲೀಸ್ ಮಾಡಿದ್ದೀವಿ. ಇವತ್ತಿನ ದಿನ ನಮ್ಮ ಜಯಂತಿ ಬಲ್ಲಾಳ್ ಅವರ ಒಂದು ಫ್ಯಾಷನ್ ಶೋ ಮಧ್ಯೆ ಶ್ರೇಯಾಂಕಾ ಪಾಟೀಲ್, ನಮ್ಮ ಭಾರತದ ಒಂದು ಹೆಮ್ಮೆಯ ಆಟಗಾರ್ತಿ ಮತ್ತು RCBಯ ಸ್ಟಾರ್, ಸೂಪರ್ ಸ್ಟಾರ್ ಅವರು ಈ ಟೀಸರ್ನ ಲಾಂಚ್ ಮಾಡ್ತಾ ಇದ್ದಾರೆ. ಮಳೆ ನಿಂತಿದೆ ಅನ್ಸುತ್ತೆ ನನಗೆ, ಒಂದು ಖುಷಿಯ ವಾತಾವರಣ. ಅಫ್ಕೋರ್ಸ್ ಈ ಸಂದರ್ಭದಲ್ಲಿ ಜಯಂತಿ ಬಲ್ಲಾಳ್ ಅವರು ನಮಗೆ ಅನುಮತಿ ನೀಡಿದ್ರೆ ಒಂದು ಫ್ಯಾಷನ್ ಶೋ ಮಧ್ಯ ನಿಮಗೆ ಸಾಂಗು ತೋರಿಸಿ, ಪ್ರೀ ಟೀಸರ್ ತೋರಿಸಿ ಮತ್ತು ಟೀಸರ್ನು ಮ್ಯೂಸಿಕಲ್ ಟೀಸರ್, ಯಾಕಂದರೆ ಇದು ಮ್ಯೂಸಿಕಲ್ ಸಂಗೀತ ಒಂದು ಹೇಳಿದೆ ಹಿನ್ನೆಲೆ ಇರೋಂಥ ಒಂದು ಕತೆ ಮತ್ತು ಸಿನಿಮಾ. ಸೊ ಅದಕ್ಕೆ ಒಂದು ಮ್ಯೂಸಿಕಲ್ ಟೀಸರ್ ಇಲ್ಲಿ ನಿಮ್ಮ ಮುಂದೆ ಬರ್ತಾ ಇದೆ. ಸೊ ನಿಮ್ಮ ಒಂದು ಪ್ರಶಸ್ತಿಗಳು ಬಂತು, ಆದರೆ ಅದು ಆರ್ಥಿಕವಾಗಿ ಒಂದು ದೊಡ್ಡ ಬಾಕ್ಸ್ ಆಫೀಸ್ ಇತ್ತಲ್ಲ, ಯಾಕಂದರೆ ಅದು ಪ್ಯಾರಲಲ್ ಸಿನಿಮಾ. ಒಂದು ಏನಂತಾರೆ, ಅವಾಗ 70ರ ದಶಕದಲ್ಲಿ ಸಂಸ್ಕಾರ ಆದ ನಂತರ ಪಲ್ಲವಿ ಒಂದು ದೊಡ್ಡ ಹೆಸರು ಮಾಡುವಂಥ ಸಿನಿಮಾ. ಅವರು ಚೊಚ್ಚಲ ಸಿನಿಮಾದಲ್ಲೇ ಒಂದು ದೊಡ್ಡ ನಿರ್ದೇಶಕರಾಗಿ ಒಂದು ಸ್ವರ್ಣಕಮಲ ಗೆದ್ದು ಅವರ ಮೊದಲನೇ ಸಿನಿಮಾದಲ್ಲೇ ಪ್ರಶಸ್ತಿ ಪಡೆದರು, best director national award. So ಅವರು ಅವಾಗೆಲ್ಲ ಏನಾಯಿತು, ಆ ಸಂದರ್ಭದಲ್ಲಿ ನಮ್ಮ ತಂದೆ ಕಷ್ಟದಿಂದ ಲೆಕ್ಚರರ್ ಪೋಸ್ಟ್ ರಿಸೈನ್ ಮಾಡಿದ್ರು, ಸಿನಿಮಾಗಳು ಮಾಡಿದ್ರು. ಆದರೆ ಸಿನಿಮಾಗಳು ಬಾಕ್ಸ್ ಆಫೀಸಲ್ಲಿ ದೊಡ್ಡ ಸಕ್ಸಸ್ ಕಾಣಲಿಲ್ಲ. ಆದರೆ ಪ್ರಶಸ್ತಿ ಬಂತು, ಹೆಸರು ಬಂತು, ಪ್ರತಿಯೊಬ್ಬರು ಒಳ್ಳೆ ಸಿನಿಮಾ ಅಂತ ಬೆಂತಟ್ಟಿದ್ರು. ಈ ಸಂದರ್ಭದಲ್ಲಿ ನಮ್ಮ ತಾಯಿ ನಮ್ಮನ್ನೆಲ್ಲ ನೋಡ್ಕೊಂಡಿದ್ದು, ಒಂದು ಸಂಸಾರವನ್ನು ನಡೆಸ್ಕೊಂಡು ಹೋಗಿದ್ದು. ಒಂದೇ ಒಂದು ಬೀರು ಇಟ್ಟು, ಅಲ್ಲಿ ಸೀರೆಗಳಿಟ್ಟು ಮನೆಯಲ್ಲಿ ಒಂದು EMI ಥರ ಸೀರೆಗಳನ್ನ ಒಂದು ಇನ್ಸ್ಟಾಲ್ಮೆಂಟಲ್ಲಿ ಕಸ್ಟಮರ್ಸ್ ಕೊಟ್ಟು ಮಾರಿಬಿಟ್ಟು ಅವಾಗ ಅವರು ನಮ್ಮ ಒಂದು ಜೀವನ ನಡೀತಾ ಇತ್ತು. ಯಾಕಂದ್ರೆ ನಮ್ಮ ತಂದೆಗೆ ಅವಾಗ ಕೆಲಸ ಇರಲಿಲ್ಲ, ಸಿನಿಮಾಗಳು ಮಾಡಿದ್ರು, ಇನ್ನೂ ಪತ್ರಿಕೆ ಶುರುವಾಗಿರಲಿಲ್ಲ ಹಲವಾರು ವರ್ಷ. ಸೊ ಆ ಸಂದರ್ಭದಲ್ಲಿ ಗೌರಿನ ನನಗೆ ನೋಡ್ಕೊಂಡಿದ್ದೆ. ಯಾಕಂದ್ರೆ ತಾಯಿ ಬ್ಯುಸಿ ಇದ್ರು, ಸೀರೆಗಳು ಮಾರೋದು ಮತ್ತು EMIಗೆ ಹೋಗ್ಬಿಟ್ಟು ಮನೆ ಮನೆಗೆ ಹೋಗಿ ಕಲೆಕ್ಟ್ ಮಾಡೋದು ವೆಸ್ಪಾ ಸ್ಕೂಟ್ರಲ್ಲಿ. ಅವಾಗ ಗೌರಿ ನನ್ನ ಅಕ್ಕ ಅಷ್ಟೇ ಆಗಿರಲಿಲ್ಲ, ಅವಳ ತಾಯಿನೂ ಕೂಡ ಆಗಿದ್ದು.
ಅಂದ್ರೆ ಈ ಚಿತ್ರ ನಿಮ್ಮ ಗೌರಿ ಅವರ ಜೀವನ ಚರಿತ್ರೆಯನ್ನು ತೋರಿಸುತ್ತೆ.
ಇಲ್ಲ, ಜೀವನ ಚರಿತ್ರೆ ಅಲ್ವೇ ಅಲ್ಲ, ಅದು ಮುಂಚೆನೇ ಕ್ಲಾರಿಫೈ ಮಾಡಿದ್ದೀನಿ. ಯಾಕಂದ್ರೆ ಗೌರಿಯ ಹೆಸರಿಟ್ಟು ನಾನು ಅದರಿಂದ ಒಂದು ಏನಂತಾರೆ ಬೆನಿಫಿಟ್
ಅಲ್ಲ, ನಿಮ್ಮ ಸಹೋದರಿ ಬಗ್ಗೆ ಅಷ್ಟು ಮನದಾಳ ಮಾತು ಆಡ್ತಿದ್ದೀರಾ. ಈ ಚಿತ್ರಕ್ಕೂ ಅವರ ಜೀವನಕ್ಕೂ ಯಾವ ರೀತಿಯ ಸಾಮೀಪ್ಯ ಇದೆ?
ಇಲ್ಲ, ಅವ್ರ ಜೀವನದ ಅಲ್ಲ ಸಿನಿಮಾ ಇದು. ನಾನೊಂದು ಪ್ರೀತಿಯಿಂದ ಅವಳ ನೆನಪಿನಲ್ಲಿ ಒಂದು ಹೆಸರಿಟ್ಟಿದ್ದೀನಿ ಹೊರತು ಅವಳ ಒಂದು ಕಥೆ ಅಲ್ಲ ಇದು, ಅವಳ ಒಂದು ಆತ್ಮಕಥೆ ಅಲ್ಲ. ಆದರೆ ಅವಳ ಒಂದು ಪ್ರೀತಿಯಿಂದ ಅವಳು ಒಂದು ಡೆಡಿಕೇಟ್ ಮಾಡಿ ಅವಳಿಗೊಂದು ಗೌರಿ ಅಂತ ಹೆಸರಿಟ್ಟಿದ್ದೀನಿ.
ಅಲ್ಲ, ಗೌರಿಯನ್ನ ಒಂದು ಪಾತ್ರ ಏನಾದ್ರು ಇದೆಯಾ?
ಈಗ ಗೌರಿ ಅಂತ ಪಾತ್ರ ಇದೆ ಮತ್ತು ಒಂದು ನಿಜ ಘಟನೆಗಳನ್ನ ಇಟ್ಕೊಂಡು ಸ್ಫೂರ್ತಿ ಪಡೆದು ಮಾಡ್ತಾರ ಸಿನಿಮಾ. ನೀವು ನೋಡಿದ್ರೆ ಗೊತ್ತಾಗುತ್ತೆ, ಒಂದು ಅದ್ಭುತವಾಗಿ ಮೂಡಿ ಬಂದಿದೆ, ಒಂದು ಒಳ್ಳೆ ಮೆಸೇಜ್ ಇದೆ, ಒಂದು ಸೂಚನೆ ಇದೆ. ಆದರೆ ಗೌರಿಯ ಕತೆ ತುಂಬ ಸುಲಭ ಅಲ್ಲ. ಇವತ್ತಿನ ಒಂದು ರಾಜಕೀಯ ಪರಿಸ್ಥಿತಿಯಲ್ಲಿ, ಇವತ್ತಿನ ಒಂದು ಸಾಂಸ್ಕೃತಿಕ ಪರಿಸ್ಥಿತಿಯಲ್ಲಿ ಗೌರಿಯ ಕತೆ ಮಾಡೋದು ಸುಲಭ ಅಲ್ಲ. ಅದು ತುಂಬ ಸೂಕ್ಷ್ಮವಾಗಿ ಮಾಡಬೇಕು. ಮತ್ತು ಆ ಒಂದು ಗೌರಿಯ ಕತೆ ಮತ್ತು ಗೌರಿಯ ಜೀವನವನ್ನು ಇವತ್ತು ತೆರೆ ಮೇಲೆ ಕಾಣೋದು, ತೋರಿಸೋದು ತುಂಬ ಕಷ್ಟ ಸ್ಥಿತಿ. ಮತ್ತು ನಾನೊಬ್ಬ ತಮ್ಮನಾಗಿ ಅವಳನ್ನ ನಾನು ನೋಡಿರೋ ರೀತಿನೇ ಬೇರೆ. ಒಬ್ಬ ತಮ್ಮನಾಗಿ, ಒಬ್ಬ ಪತ್ರಕರ್ತೆ ಆಗಲ್ಲ ಅಥವಾ ಒಂದು ಆಕ್ಟಿವಿಸ್ಟ್ ಆಗಲ್ಲ, ತಮ್ಮನಾಗಿ ನೋಡೋದು ಬೇರೆ. ಅದನ್ನ ತೋರಿಸೋದು ತುಂಬಾ ಕಷ್ಟ ಆಗುತ್ತೆ, ನ್ಯಾಯ ಒದಗಿಸೋಕ್ಕಾಗಲ್ಲ, ತುಂಬಾ ಕಷ್ಟ ನನಗೇನೆ. ಯಾಕೆ ಅಂತಂದ್ರೆ ಹಲವಾರು ಅದು ವಿಷಯಗಳು ಹೊರಗೆ ಬರುತ್ತೆ. ನಾನು ಒಬ್ಬ ಅಕ್ಕನಾಗಿ ತೋರಿಸ್ಬೋದೇ ಹೊರತು ಒಂದು ಪತ್ರಕರ್ತೆಯಾಗಿ ಅಥವಾ ಒಂದು ಆಕ್ಟಿವಿಸ್ಟ್ ಆಗಿ ತೋರಿಸೋದು ತುಂಬಾ ಕಷ್ಟ ಇದೆ ನನಗೆ ವೈಯಕ್ತಿಕವಾಗಿ. ಸೊ ಈ ರೀತಿಯಲ್ಲಿ ಅವಳು ಒಂದು ಅಕ್ಕನಾಗಿ, ತಾಯಿಯಾಗಿ ನಾನು ಅವಳನ್ನ ನೆನೆಸ್ಕೊಂಡು ಅವಳ ನೆನಪಿನಲ್ಲಿ ಒಂದು ಅವಳ ಹೆಸರಿಟ್ಟಿದ್ದೀನಿ ಹೊರತು, ನಾನು ಮುಂಚಿನ ಹೇಳಿದ್ದೀನಿ, ಮುಹೂರ್ತದಲ್ಲೇ ಹೇಳಿದೆ, ಇದು ಗೌರಿಯ ಕಥೆ ಅಲ್ಲ ಇದು. ನಾನು ಯಾವುದೇ ರೀತಿಯಲ್ಲಿ ಅವಳಿಂದ ಆ ಹೆಸರಿಂದ ನಾನು ಅದನ್ನು ಒಂದು ಗಿಮಿಕ್ ಮಾಡಿ ಬೆನಿಫಿಟ್ ತಗೊಳ್ಳೋಂಥ ಒಂದು ಪರಿಸ್ಥಿತಿ ನಾನು ಯಾವತ್ತೂ ಮಾಡಲ್ಲ. ಅವಳ ಆಶೀರ್ವಾದ ಪಡೆದ ಹೊತ್ತು ಅವಳ ಸಮಾಧಿ ಹತ್ರ ನಮ್ಮ ಇನ್ವಿಟೇಷನ್ ಕಾರ್ಡ್ ಇಟ್ಟು ಅವತ್ತು ಬಂದು ಮುಹೂರ್ತ ಮಾಡಿ ಅವ್ರು ಫಸ್ಟ್ ಟೈಮ್ ತೊಗೊಂಡು ಅವತ್ತೇ ಹೇಳಿದೆ, ಗೌರಿಯ ಕಥೆ ಅಲ್ಲ ಇದು, ಗೌರಿಯ ಪ್ರೀತಿಯಿಂದ ಇಟ್ಟಿದ್ದೀನಿ ಹೆಸರು ಅಂತ. ಅವತ್ತಿನ ಹೇಳಿದ್ರೆ ಇವತ್ತು ಅದನ್ನ ಹೇಳ್ತೀನಿ. ಯಾಕಂದ್ರೆ ಅದರಿಂದ ನಾನು ಲಾಭ ಪಡೆಯೋದಾಗ್ಲಿ, ಅದರಿಂದ ಒಂದು ಗಿಮಿಕ್ ಮಾಡೋದಾಗ್ಲಿ ಅದು ಬೇಕಾಗಿಲ್ಲ. ಯಾಕಂದ್ರೆ ಅವಳು ಅಕ್ಕನಾಗಿ ತಾಯಿಯಾಗಿ ನನಗೆ ತುಂಬ ಹೆಮ್ಮೆ ಇದೆ, ಅವಳ ಬಗ್ಗೆ ತುಂಬ ಪ್ರೀತಿ ಇದೆ. ಅದಕ್ಕೋಸ್ಕರ ಆ ಹೆಸರನ್ನ ಇಟ್ಕೊಂಡು ಅವಳ ನೆನಪಿನಲ್ಲಿ ಹಲವಾರು ಜನ ಮತ್ತೆ ಗೌರಿ ನೆನೆಸ್ಕೊಂತಾರೆ, ಗೌರಿಯ ಲಂಕೇಶನ್ನ ಒಂದು ಅಕ್ಕನಾಗಿ ನೆನೆಸ್ಕೊಂತಾರೆ, ಅವಳನ್ನು ಸ್ನೇಹಿತೆಯಾಗಿ ಗೆಳತಿಯಾಗಿ ನೆನೆಸ್ಕೊಂತಾರೆ. ಸೊ ಈ ರೀತಿಯಲ್ಲಿ ಅವಳ ಮಾಡುವಂಥ ಒಂದು ಕೆಲಸಗಳು ಕೂಡ ಅಷ್ಟೇ. ಅವಳ ಆಕ್ಟಿವಿಸಮ್ ಬೇರೆ, ಅದರ ಪತ್ರಕರ್ತೆಯಾಗಿ ಶಿವರಸನ್ ಕತೆ ಅವಳೇ ಅದನ್ನು ಎಕ್ಸ್ಪೋಸ್ ಮಾಡಿದ್ರು. ಸಂಡೇನಲ್ಲಿ ಫಸ್ಟ್ ಶಿವರಸನ್ ಎಲ್ಲಿದ್ದಾನೆ, ಕೋನನ್ ಕುಂಟೆಯಲ್ಲಿ ಇರೋದನ್ನ ಅವಳೇ ಎಕ್ಸ್ಪೋಸ್ ಮಾಡಿ ಅಂತ ಅವತ್ತಿನ ರಾತ್ರಿ ಎಲ್ಲ ಪೊಲೀಸ್ ಆಮೇಲೆ ಹೋಗಿದ್ದು. ಸಂಡೇನಲ್ಲಿ ಬಂತದು ಸ್ಟೋರಿ, ಶಿವರಸನ್ ಇಲ್ಲಿ ಬಚ್ಚಿಕೊಂಡಿದ್ದಾನೆ. ಸೊ ಆ ಥರದ್ದು ಅವಳು ಒಳ್ಳೊಳ್ಳೆ ಕೆಲಸಗಳು ಮಾಡಿದಾಳೆ, ಪತ್ರಕರ್ತೆಯಾಗಿ ಸಾಕಷ್ಟು ಹೋರಾಟಗಳು ಮಾಡಿದಾಳೆ. ಸೊ ಈ ರೀತಿಯಲ್ಲಿ ಒಬ್ಬ ಅಕ್ಕನಾಗಿ ನಾನು ನೆನೆಸ್ಕೊಂಡು ಈ ಹೆಸರಿಟ್ಟಿದ್ದೀನಿ.
ಸರ್, ಇವತ್ತಿನ ಜನರೇಷನ್ಗೆ ಸಮಾಜಕ್ಕೆ ಏನು ಸಂದೇಶ ಗೌರಿ?
ಗೌರಿ ಸಿನಿಮಾ ಒಂದು ಯುವಕರಿಗೆ ಒಂದು ನಿಜವಾಗ್ಲೂ ಒಂದು ಇನ್ಸ್ಪೈರ್ ಆಗುತ್ತೆ, ಒಂದು ಸ್ಫೂರ್ತಿ ಪಡೆಯುತ್ತೆ. ಯಾಕೆ ಅಂತಂದ್ರೆ ಬರೀ ಯುವಕರಿಗಲ್ಲ, ವಿಶೇಷವಾಗಿ ಒಂದು ವ್ಯಕ್ತಿಗಳಿಗೆ ಅದು ಒಂದು ನಿಜವಾಗ್ಲೂ ಸ್ಫೂರ್ತಿ ಇದೆ. ನನ್ನ ಒಂದು ಸಿನಿಮಾ ಕೆರಿಯರಲ್ಲಿ ಒಂದು ಸಿನಿಮಾ ನಿರ್ದೇಶಕರು ಯಾವ ಥರ ಅಂದ್ರೆ ಒಂದು ವೈನ್ ಥರ, ಅವ್ರು ಸಿನಿಮಾ ಮಾಡ್ತಾ ಇದ್ದಂಗೂ ಅನುಭವ ಪಡ್ತಾ ಇದ್ದಂಗೂ ಬೆಟರ್ ಡೈರೆಕ್ಟರ್ಸ್ ಆಗ್ತಾರೆ. ಆ ರೀತಿಯಲ್ಲಿ ನಾನು ಗೌರಿಯ ಮೂಲಕ ಒಂದು ಬೇರೆ ಒಂದು ಘಟ್ಟಕ್ಕೆ ತಲುಪಿದ್ದೀನಿ ಅನ್ಸುತ್ತೆ. ಯಾಕೆಂದ್ರೆ ನಾನು ಮುಂಚೆ ತುಂಟಾಟ, ಹಲವಾರು ಮೋನಾಲಿಸಾ, ಐಶ್ವರ್ಯ ಎಲ್ಲ ಸಿನಿಮಾ ಮಾಡಿದಾಗ ನನ್ನ ಒಂದು ಆಲೋಚನೆ, ನನ್ನ ಚಿಂತನೆ ಬೇರೆ ಇತ್ತು. ಆದರೆ ಇದು ಒಂದು ಮೇನ್ ಸ್ಟ್ರೀಮ್ ಸಿನಿಮಾ. ಆದರೆ ಮೇನ್ ಸ್ಟ್ರೀಮ್ ಸಿನಿಮಾದಲ್ಲಿ ಎಷ್ಟು ಸೂಕ್ಷ್ಮವಾಗಿ ಹೇಳ್ಬೋದು ಆ ವಿಷಯನ ಅದನ್ನ ನಿಜವಾಗ್ಲೂ ಹೇಳಿದ್ದೀನಿ. ನಾನು ರಿಲೀಸ್ ಆಗಿದ್ದ ದಿನ ಮತ್ತೆ ಥಿಯೇಟರ್ ವಿಸಿಟ್ ಬಂದಾಗ ನಿಮಗೆ ಭೇಟಿ ಆಗ್ತೀನಿ, ನೀವು ಅವಾಗ ಇದನ್ನ ನೆನ್ಸ್ಕೋಬೋದು. ನಿಜವಾಗ್ಲೂ ಒಂದು ಸೂಕ್ಷ್ಮದ ವಿಷಯ ಇದೆ, ಸೂಕ್ಷ್ಮದ ವಿಶೇಷವಾದ ವ್ಯಕ್ತಿಗಳ ಬಗ್ಗೆ ಒಂದು ಒಳ್ಳೆ ಮೆಸೇಜ್ ಇದೆ, ಅದನ್ನ ಇಟ್ಕೊಂಡು ಮಾಡಿದ್ದೀನಿ.
ಸರ್, ಗೌರಿ ಸಿನಿಮಾ ಸಂಗೀತಕ್ಕೆ ಅತಿ ಹೆಚ್ಚು ಪ್ರಾಧಾನ್ಯತೆ ಕೊಡಲಾಗಿದೆ ಅಂತ ಹೇಳಲಾಗ್ತದೆ.
ಅಂದ್ರೆ ಪ್ರಯೋಗಾತ್ಮಕ ಚಿತ್ರ.
ಮತ್ತೊಂದು ಪ್ರೇಮಲೋಕ ಆಗುತ್ತಾ ಇದು?
ಪ್ರೇಮಲೋಕ ಒಂದು ದೊಡ್ಡ ಒಂದು ಇದೆ, ಅದು ಮೈಲ್ ಸ್ಟೋನ್, ಲ್ಯಾಂಡ್ ಮಾರ್ಕ್ ಅದು ಕನ್ನಡ ಇಂಡಸ್ಟ್ರಿಗೆ. ಯಾಕೆ ಅಂತಂದ್ರೆ ಕನ್ನಡದಲ್ಲಿ ಆ ಥರ ಮ್ಯೂಸಿಕಲ್ ಮಾಡೋದು ಅಂತ ಯಾರು ನೋಡಿರಲಿಲ್ಲ. ಹಂಸಲೇಖ ಅವರ ಸಂಗೀತದಲ್ಲಿ, ಅವರ ಹಾಡುಗಳಲ್ಲಿ ಒಂದು ಕಥೆನ ಮುಂದುವರಿಸ್ಕೊಂಡು ಕತೆ ಒಂದು ಹಾಡಿನಲ್ಲಿ ಒಂದು ಕತೆ ಹೇಳ್ತಾ ಹೋದ್ರು. ಒಂದು ಹೀರೋಯಿನ್ ಎಂಟ್ರಿ ಇರ್ಬೋದು, ಅದಾದ ನಂತರ ಹಲವಾರು ವಿಶೇಷ ಪಾತ್ರಗಳು ಮಾಡಿ ವಿಷ್ಣುವರ್ಧನ್ ಸರ್, ಅಂಬರೀಶ್ ಸರ್ ಎಲ್ಲ ಮಾಡಿ ಅದು ಹಾಡುಗಳಲ್ಲೇ ಅವ್ರ ಕ್ಲಾಸ್ ರೂಮ್ ಬಂದು ಆ ಮ್ಯೂಸಿಕಲ್, ಕಂಪ್ಲೀಟ್ ಮ್ಯೂಸಿಕಲ್. ಅದೇ ರೀತಿಯಲ್ಲಿ ನಾವು ಕೂಡ ಇವತ್ತಿನ ಸಂದರ್ಭದಲ್ಲಿ ನಾನು ಇತ್ತೀಚೆಗೆ ಹೇಳಿದೆ, ಹಾಡುಗಳು ಕಡಿಮೆ ಆಗ್ತದೆ ಸಿನಿಮಾಗಳಲ್ಲಿ. ನಮ್ಮ ಒಂದು ಏನಂತಾರೆ ಸಂಸ್ಕೃತಿಯಲ್ಲಿ, ನಮ್ಮ ಸಿನಿಮಾ ಸಂಸ್ಕೃತಿಯಲ್ಲಿ ಹಾಡುಗಳು ಒಂದು ವಿಶೇಷ. ಹಾಡುಗಳ ಮೂಲಕ ಹಲವಾರು ವಿಷಯಗಳನ್ನ ತಿಳಿಸ್ಬೋದಿತ್ತು, ಅದನ್ನ ನಿಂತಿದೆ. ಇತ್ತೀಚಿನ ದಿನಗಳಲ್ಲಿ ಒಂದು ಹಾಡಿರುತ್ತೆ, ಎರಡು ಹಾಡಿರುತ್ತೆ. ಅದು ಯಾಕೆ ಅಂತಂದ್ರೆ ಒಬ್ಬ ನಿರ್ದೇಶಕನಾಗಿ, ನಿರ್ಮಾಪಕನಾಗಿ ಮಾತಾಡೋದಂದ್ರೆ ಅದು ಆರ್ಥಿಕವಾಗಿ ಅದು ಕಷ್ಟ ಆಗ್ತದೆ. 5 ಹಾಡು ಇಟ್ಬಿಟ್ರೆ 5 ಹಾಡನ್ನ ಪಿಕ್ಚರೈಸೇಷನ್ ಮಾಡೋದು, ಅಥವಾ ವಿದೇಶಕ್ಕೆ ಹೋಗೋದು, ಅಥವಾ ಇಲ್ಲಿ ಸೆಟ್ ಹಾಕೋದು, ಲೊಕೇಶನ್ನು, ಡಾನ್ಸರ್ಸು, ಅವ್ರನ್ನ ಕರ್ಸೋದು, ಅವ್ರ ಕಾಸ್ಟ್ಯೂಮ್ಸು, ಆಮೇಲೆ ದೊಡ್ಡ ಸಿಂಗರ್ಸ್ ಬಾಂಬೆಯಿಂದ ಹಾಡಿಸೋದು, ಅದಕ್ಕೆ ಸಾಹಿತ್ಯ ಬರೆಯೋದು, ಅದಕ್ಕೊಬ್ಬ ಸಂಗೀತ ನಿರ್ದೇಶಕ, ಎಲ್ಲ ರೆಕಾರ್ಡಿಂಗು, ಇದೆಲ್ಲ ರೀತಿಯಲ್ಲಿ ಕೋಟಿಗಟ್ಟಲೆ ಆಗ್ತದೆ. ಸೊ ಅದಕ್ಕೆ ಸಾಂಗ್ಸ್ಗಳು ಕಡಿಮೆ ಆಗ್ತದೆ. ಈ ಸಂದರ್ಭದಲ್ಲಿ ನಾನು ಮತ್ತೆ ಆ ಮ್ಯೂಸಿಕಲ್
ಅವಾಗ ನಮಗೆ ಯಾವ್ದು ಇನ್ನೂ ಚೆನ್ನಾಗಿ ಮಾಡ್ಬೋದು ಅಂತ ಅರ್ಥ ಆಗುತ್ತೆ.
ಬೇರೆ ಸರ್, ಬೇರೆ ಡೈರೆಕ್ಟರ್ಗಳಿಗೆ ಅಸಿಸ್ಟೆಂಟಾಗಿ ವರ್ಕ್ ಮಾಡಿದ್ದೀರಿ. ತಂದೆ ಡೈರೆಕ್ಷನಲ್ಲಿ ಹೀರೋ ಆಗಿ ಕೆಲಸ ಮಾಡೋದು ಕಷ್ಟ ಆಯಿತಾ, ಅವ್ರಿಗೆ ಅಸಿಸ್ಟೆಂಟ್ ಆಗಿ ಮಾಡೋದು ಕೆಲಸ?
ಇಲ್ಲ, ಅಲ್ಲಿ ಎಲ್ಲದಕ್ಕೂ ಅಲ್ಲಲ್ಲೇ ಚಾಲೆಂಜಸ್ ಇರುತ್ತೆ. ಅದೇ ಅಪ್ಪನ ಜೊತೆ ಕೆಲಸ ಮಾಡೋಕ್ಕೆ ತುಂಬ ಅದೃಷ್ಟವಂತ ನಾನು. ಬಟ್ ಎರಡೂ ಚೆನ್ನಾಗಿತ್ತು.
ತಂದೆಯವರು ಅಂತ ಏನಾದ್ರು ರಿಲೀಫ್ ಕೊಟ್ಟಿದ್ರ ಅಥವಾ ಹೇಗೆ ಇವ್ರು ಕಂಟಿನ್ಯೂ?
ಇಲ್ಲ ಸರ್, ಹಂಗೇನಿರ್ಲಿಲ್ಲ. ಸಿನಿಮಾ ಸೆಟ್ಟಿಗೆ ಬಂದಿದ ತಕ್ಷಣ ಎಲ್ಲರೂ ಒಂದೇ ಥರ, ಎಲ್ಲರಿಗೂ ಅವ್ರವ್ರ ಕೆಲಸ ಇರ್ತಿತ್ತು. ಸೊ ಹಾಗೆ ಬಂದು ಏನೋ ತಪ್ಪು ಮಾಡಿದ್ರೆ ಅವ್ರು ಬಂದು ಹೇಳ್ತಾ ಇದ್ರು ಹೇಗೆ ಚೆನ್ನಾಗಿ ಮಾಡಬೇಕು ಅಂತ. ಯಾಕಂದರೆ ಸಿನಿಮಾ ಅವ್ರಿಗೆ ಚೆನ್ನಾಗಿ ಬರಬೇಕು ಅಂತ. ಸೊ ನನಗೂ ಹಂಗೆ ಇತ್ತು. ಏನು ಕಷ್ಟ ಅಂತ ನೋಡಲಿಲ್ಲ. ಏನೇ ಇದ್ರು ಕೆಲಸ ಮಾಡಬೇಕು ಅಂತ.
ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ನಾನು ಹೇಳಿಲ್ಲ ನನ್ನ ಮಗ ಅಂತ ನಾನು ಕಳಿಸ್ದೆ. ಅಲ್ಲಿ ಪ್ರೊಡಕ್ಷನ್ ಬಾಯ್ಸ್ ಜೊತೆನೆ ಕೂತ್ಕೊಂಡು ಅವ್ರ ಜೊತೆನೆ ಮಿಂಗಲ್ ಆಗಿ ಫಸ್ಟ್ ಅಸಿಸ್ಟೆಂಟ್ ಅಲ್ಲಿ ಗುಡ್ಸೋದು, ಕ್ಲೀನ್ ಮಾಡೋದು, ಅಲ್ಲೆಲ್ಲ ಬಿದ್ದರೆ ಎಲ್ಲ ಧೂಳು ಬೀಳೋದು ಅವೆಲ್ಲ ಮಾಡ್ತಾ ಇದ್ದ. ಅದು ಅವ್ನು ಹೇಳಿದ್ರೆ ಏನೋ ಮುಜುಗರ ಅವನಿಗೆ. ಒಂದಿನ ಬಂದ ಎಲ್ಲ ಕಲರೆಲ್ಲ ಮೆತ್ಕೊಂಡ್ಬಂದ್ಬಿಟ್ಟಿದ್ದಾನೆ. ಅದು ಪಿಕ್ಚರ್ ಕರಟಕ ದಮನಕ ಅಂತೇಳಿ ಮಾಡಿದ್ದೀನಿ. ಅದು ನೋಡಿದ್ರೆ ಅವತ್ತೆಲ್ಲ ಗುಡಿಸಿ ಎಲ್ಲ ಎತ್ಕೊಂಡ್ಬಿಟ್ಟು ಎಲ್ಲ ಆಗೋಗಿದೆ ಪ್ರಭುದೇವ. ಆಮೇಲೆ ನೆಕ್ಸ್ಟ್ ಡೇ ಕೇಳಿದಂತೆ, ನೀನು ಯಾಕೆ ಇಲ್ಲಿ ಬಂದಿದ್ಯಾ, ಹೀರೋ ಆಗ್ಬೇಕು ನೀನು, ಇಲ್ಲಿ ಅಸಿಸ್ಟೆಂಟ್ ಡೈರೆಕ್ಟ್ ಆಗಿ ಬಂದಿದ್ಯಾ, ನಂಗೆ ಗೊತ್ತು ನೀನು ಹೀರೋ ಆಗ್ತೀಯ, ಅದಕ್ಕೆ ಬಂದಿರೋದು ಅಂತ ಹೇಳಿದ್ರು ಪ್ರಭುದೇವ ಅಂತ ಹೇಳಿದ್ರು. ಸೊ ಮಾಡಿದ್ದಾನೆ, ಕಷ್ಟಪಟ್ಟಿದ್ದಾನೆ. ಡ್ಯಾನ್ಸು ಅಷ್ಟೇ. ಆಮೇಲೆ ಅವ್ನು ಹೇಳ್ತಾ ಇಲ್ಲ ಮುಜುಗರ ಪಟ್ಕೊಂಡು. 3 ವರ್ಷ ಡಿಗ್ರಿ ಆದ ನಂತರ ನ್ಯೂಯಾರ್ಕ್ ಹೋಗಿ ಅಲ್ಲಿ ವರ್ಕ್ಶಾಪ್ ಮಾಡಿ ಬಂದ. ಅದಾದ ನಂತರ ಇಲ್ಲಿ 2 ವರ್ಷ 12 ಗಂಟೆ 24 ಗಂಟೆಲಿ 12 ಗಂಟೆ ಟ್ರೈನಿಂಗೇ ಮಾಡ್ತಾ ಇದ್ದ. ಅದು ಬೆಳಿಗ್ಗೆ ಎದ್ದರೆ ಹೋಗ್ಬಿಟ್ಟು ಫಸ್ಟ್ ಇದು ಜಿಮ್ನಾಸ್ಟಿಕ್ಸ್ಗೆ ಹೋಗೋಣ. ಅಲ್ಲಿ ಚೇತನ್ ಡಿಸೋಜಾ ಮಾಸ್ಟರ್ ಇದ್ದಾರಲ್ಲ, ಫೈಟ್ ಮಾಸ್ಟರ್, ನಾವು ಇವಾಗ ನಂಬರ್ 1 ಫೈಟ್ ಮಾಸ್ಟರ್ ಅವರು ರಿಯಲ್ ಮಾಸ್ಟರ್, ಅವ್ರ ಕೆಳಗೆ ಆ್ಯಕ್ಷನ್ ಮಾಡೋದು 2 ಅವರ್.
ಅವ್ರ ಅಕಾಡೆಮಿಲಿ ಟ್ರೈನಿಂಗ್ ತೊಗೊಂಡು
ಟ್ರೈನಿಂಗ್ ತೊಗೊಂಡು ಮತ್ತೆ ಬಂದ. ಹೇಳು ತಿಂಡಿ ತಿಂದು ಮತ್ತೆ ಹೋಗೋದು.
ಅದೇ ದಿನ ಅದು ಬೆಳಗ್ಗೆ ಫೈಟ್ ಟ್ರೈನಿಂಗ್ ಇರ್ತಿತ್ತು, ಆಮೇಲೆ ಡ್ಯಾನ್ಸ್ ಟ್ರೈನಿಂಗ್ ಇರ್ತಿತ್ತು.
ಡ್ಯಾನ್ಸ್ ಟ್ರೈನಿಂಗ್ ಯಾರ ಕೆಳಗೆ
ನಮ್ಮ ಡ್ಯಾನ್ಸ್ ಮುರಳಿ ಮಾಸ್ಟರ್ ಅವರು, ಅಸೋಸಿಯೇಟ್ ಪ್ರವೀಣ್ ಅಂತ, ಅದೇ ಅವರು ನಮಗೆ ದಿನ ಟ್ರೈನಿಂಗ್ ಬಿಡ್ತಾಯಿದ್ರು.
ಇಲ್ಲ ಹೇಳ್ಬೇಕು, ಡೀಟೇಲ್ ಪತ್ರಕರ್ತರಿಗೆ ಡೀಟೇಲ್ ಗೊತ್ತಾಗಬೇಕಲ್ಲ.
ಆಮೇಲೆ ನಮ್ಮ ಸಿನಿಮಾ ಶುರು ಆಗಾಗ ಅದು ವರ್ಕ್ಶಾಪ್ ತೊಗೊಂಡೆ, ಪಾತ್ರ ಹೇಗಿರಬೇಕು ಅಂತ. ಪ್ರಶಾಂತ್ ಸಿದ್ದಿಕಿ ಅವರು, ನೀನಾಸಮಲ್ಲಿ ಟ್ರೈನಿಂಗ್ ತೊಗೊಂಡಿರೋದು. ಅವ್ರು ನನಗೆ ಡೈಲಾಗ್ಸಿಂದ ಹಿಡಿದು ಎಕ್ಸ್ಪ್ರೆಷನ್ಸು ಎಲ್ಲ, ವಾಯ್ಸು ಎಲ್ಲ ನಮಗೆ ಟ್ರೈನಿಂಗ್ ಕೊಟ್ಟಿದ್ರು. ಸೊ ಆ ಥರ ದಿನ ನಾನು ಆ್ಯಕ್ಟ್ರೇ ಆಗಬೇಕು ಅಂತ ನಾನು ತೀರ್ಮಾನ ಮಾಡಿಕೊಂಡು ಟ್ರೈನಿಂಗ್ ತೊಗೊತಾ ಇದ್ದೆ.
ಅದಾದ ನಂತರ ಸಾಯಂಕಾಲ ಹೋಗೋನು ಮತ್ತೆ 2 ಗಂಟೆ ಜಿಮ್ಮು. ಸೊ ರಾತ್ರಿ 10, 10:30ಗೆ ಬಂದು ಸುಸ್ತಾಗಿ 8ರಿಂದ 10, 10 ಗಂಟೆ 12 ಗಂಟೆ ಟ್ರೈನಿಂಗ್ ಮಾಡೋನು ಮಾಡಿದ್ದಾನೆ. ಡ್ಯಾನ್ಸಲ್ಲಿ ಟ್ರೈನಿಂಗ್ ಮಾಡಿದ್ದಾನೆ. ನೀವು ನೋಡ್ತೀರಾ, ಮತ್ತೆ ನೀವು ನೋಡಿದ್ದೀರಾ ಇದರಲ್ಲಿ ಸಾಂಗಲ್ಲಿ ಟೀಸರು ಮತ್ತೆ ಬಿಡ್ತಾ ಇದ್ದೀವಿ, ಮ್ಯೂಸಿಕಲ್ ಟೀಸರು. ಅದನ್ನ ಇಲ್ಲೇ ನಿಮಗೆ ಬೇಕಾದ್ರೆ ಇಲ್ಲಿ ಪಾಪ ಅಲ್ಲಿ ಇಲ್ಲೇ ಮಾಡ್ಬೋದು. ಅಲ್ಲಿ
ಸರ್, ಈಗ ಇನ್ನೊಂದೇನಂತಂದ್ರೆ ನಿಮ್ಗೆ ಕಷ್ಟ ಅಂತ ಅನ್ಸಿದ್ದು ಆಕ್ಟಿವ್ ಅಥವಾ ಯಾವ್ದಾದ್ರು ಒಂದು ಶಾರ್ಟ್ ಅಂತ ಏನಾದ್ರು ಇದೆಯಾ ಸರ್?
ಮಾರುತಿ
ಇದು ನಾವು ಚಿಕ್ಕಮಂಗ್ಳೂರಲ್ಲಿ ಒಂದು ದೊಡ್ಡ ಪೋರ್ಷನ್ ಬರುತ್ತೆ.
ಹ್ಮ್
ಆ ಟೈಮಲ್ಲಿ ನಾವು ಬೆಟ್ಟದ ಮೇಲೆ ಶೂಟ್ ಮಾಡುವಾಗ ನಾವು ಆ ಚಳಿ ಇತ್ತು, ಹಿಮ ಎಲ್ಲ ಸೇರಿದಾಗ ಆ ಅನುಭವನ ಬೇರೆ. ಅದು ನಡುಗ್ತಾ ನಡುಗ್ತಾ ನಾವು ಡೈಲಾಗ್ಸ್ ಹೇಳ್ತಾ ಇದ್ವಿ ಪ್ರಾಕ್ಟೀಸ್ ಮಾಡುವಾಗ.
ಹ್ಮ್
ಬಟ್ ಕ್ಯಾಮ್ರಾ ಮುಂದೆ ಬಂದಾಗ ನಡುಗ್ತಾ ತೋರ್ಸೋಕ್ಕಾಗ್ತಿರ್ಲಿಲ್ಲ.
ಹ್ಮ್
ಸೊ ಅದೊಂಥರ ಚಾಲೆಂಜಿಂಗ್ ಆಗಿತ್ತು.
ಹ್ಮ್
ನಾನು ಹಾಗೆ ನಮ್ಮ ಸಾನ್ಯಾ ಇರೋರು, ನಮ್ಮ ಹೀರೋಯಿನ್, ಆ ಸೀನು ತುಂಬ ಕಷ್ಟಪಡ್ತಾ ಇದ್ದೆ ಆವಾಗ ಡೈಲಾಗ್ ಹೇಳಕ್ಕೆ. ಬಟ್ ತುಂಬ ಚೆನ್ನಾಗಿ ಮೂಡಿ ಬಂದಿದೆ.
ಸರ್, ಇದು ಟೈಮ್ ಬರುತ್ತೆ ನಮಗೊಂದು ಟೈಮ್ ಬರುತ್ತೆ ಅನ್ನೋ ಸಾಂಗ್ ಸಖತ್ತು ಸೌಂಡ್ ಮಾಡ್ತಾ ಇದೆ ಈ ಚಿತ್ರ.
ಮೂವಿಯಲ್ಲಿ ಒಂದು ಚಾಲೆಂಜಿಂಗ್ ರೋಲ್ ಮಾಡಿದ್ದೀನಿ. ನೀವೆಲ್ಲರೂ ಬಂದು ಥಿಯೇಟರ್ಸಲ್ಲಿ ನೋಡಿ, ತುಂಬ ಪ್ರೀತಿ ಮತ್ತು ಸಪೋರ್ಟ್ ಕೊಡಿ.
ನಮ್ಮ ಭಾರತ ತಂಡದ ಹೆಮ್ಮೆಯ ಆಟಗಾರ್ತಿ ಮತ್ತು ನಮ್ಮ ಕನ್ನಡದ ನೆಲದ ಒಂದು ಪ್ರತಿಭೆ ಅವರು ಇವತ್ತು ಬಂದು ನಮ್ಮ ಒಂದು ಗೌರಿ ಸಿನಿಮಾದ ಟೀಸರ್ ಲಾಂಚ್ ಮಾಡ್ತಾ ಇದ್ದಾರೆ. ಆ್ಯಂಡ್ ನಾನು ಇವರ ದೊಡ್ಡ ಫ್ಯಾನು ಮತ್ತು RCB ಒಂದು ಮಹಿಳೆ ತಂಡನ IPL ಅಲ್ಲಿ ಗೆಲ್ಲಿಸಿದ್ದು ಅದು ನಮ್ಮೆಲ್ಲ ಕರ್ನಾಟಕದ RCB ಅಭಿಮಾನಿಗಳಿಗೆ ಹೆಮ್ಮೆ ವಿಷಯ ಅದು. ಮತ್ತು ಒಂದು ದೊಡ್ಡ ಒಂದು ಅದ್ಭುತವಾದ ಪ್ರತಿಭೆ ಅವರು ಇವತ್ತು ಬಂದು ಇಲ್ಲಿ ಮಾಡ್ತಾ ಇರೋದು ನಮಗೆ ಖುಷಿ ತಂದಿದೆ, ಸಂತೋಷ ತಂದಿದೆ. Thank you, thank you. Gauri cinema ಬಗ್ಗೆ
ಗೌರಿ ಸಿನಿಮಾದ ಬಗ್ಗೆ.
ನನಗೆ ಕಾಲ್ ಬಂದಾಗ ನಾನು ನೋಡಿದೆ, ಅದು ಗೌರಿ ಮೂವಿ ಏನಂದರೆ it's about dreams. So ನನಗೇನು ಇಷ್ಟ ಅಂದರೆ ಡ್ರೀಮ್ ಮಾಡಬೇಕು, ಎಷ್ಟು ಡ್ರೀಮ್ ಮಾಡ್ತೀವೋ ಅಷ್ಟೇ ನಮ್ಗೆ ಹೆಲ್ಪ್ ಆಗುತ್ತೆ. ಯಾಕಂದರೆ ನಾವು ಒಂದು ಇವಾಗ ಸ್ಪೋರ್ಟ್ ಆಗಲಿ ಮೂವಿ ಆಗಲಿ ಒಂದು ಸ್ಟಾರ್ಟ್ ತೊಗೊಳ್ಬೇಕು ಅಂದರೆ it's just not ಹಾಗೆ ಹೋಗ್ಬಿಟ್ಟು ಆಗುತ್ತೆ. ಸೊ ಡ್ರೀಮ್ ಮಾಡ್ತಾನೆ ಇರಬೇಕು ಅಂತ ಒಂದು. ಇನ್ನೂ ಒಂದು ಏನಂದರೆ ಇಬ್ಬರು ಫಸ್ಟ್ ಮೂವಿ ಮಾಡ್ತಿದ್ದಾರೆ. ಸೊ ನಾನು ಡೆಬ್ಯೂ ಮಾಡಿದಾಗ ನನಗೆ ಗೊತ್ತು ಎಷ್ಟು ಸಪೋರ್ಟ್ ಬೇಕಂತ. ಸೊ I think ಆ ಡೆಬ್ಯೂಗೆ ನಾನು ಸಪೋರ್ಟ್ ಮಾಡೋಕೆ ಬಂದು ನನಗೆ ಖುಷಿ ಆಗುತ್ತೆ. So good luck for both of you.
Mysuru ಬಗ್ಗೆ.
ಮೈಸೂರು ವೆದರ್ ತುಂಬ ಚೆನ್ನಾಗಿದೆ. ಸೊ ಮೈಸೂರು ಅಂದರೆ ಫಸ್ಟ್ ನೆನಪಾಗೋದು ಗ್ರೀನರಿ. ಸೊ ಎಲ್ಲೇ ಹೋದ್ರೂ, ಆಮೇಲೆ ಮೈಸೂರು ಅಂದರೆ ಚಿಕ್ಕದು, ಎಲ್ಲೋದ್ರೂ ಮೈಸೂರು ಪ್ಯಾಲೇಸ್ ಮುಂದೆನೇ ಬರ್ತೀವಿ ಅಂತ ಹೇಳ್ತಾರೆ ಎಲ್ಲರೂ. ಸೊ ನಾನಿಲ್ಲಿ ತುಂಬ ಕ್ಯಾಂಪ್ಸ್ ಮಾಡಿದ್ದೀನಿ. ವೆದರ್ ತುಂಬ ಚೆನ್ನಾಗಿದೆ, ಜನರು ತುಂಬಾ ಚೆನ್ನಾಗಿದ್ದಾರೆ. ಸೊ ಯಾ.
ಮೈಸೂರಲ್ಲಿ ಆಡಿದೆ.
ಮೈಸೂರಲ್ಲಿ ಆಡಿದ್ದೀನಿ ನಾನು. ಅಂಡರ್ 19 ಒಂದು ಕ್ಯಾಂಪ್ ಇತ್ತು, NCA camp.
History, ಇತಿಹಾಸ ಇವೆಲ್ಲ ಅವ್ರಿಗೆ ತುಂಬ ಇಷ್ಟ ಆಯಿತು. ಮತ್ತು ಯಾವುದೇ ಒಂದು ಸಮಯ ಸಿಕ್ಕಾಗೆಲ್ಲ ಇಲ್ಲಿ ಬಂದು ಸಮಯ ಕಳೆಯೋರು, ಹಲವಾರು ಬರವಣಿಗೆ ಇಲ್ಲಿ ಮಾಡಿದ್ದಾರೆ. ಮತ್ತು ಅವ್ರಿಗೇನಾರ ಒಂದು ಚಾಯ್ಸ್ ಕೊಟ್ಟಿದ್ರೆ ಬೆಂಗಳೂರು ಮೈಸೂರು ಅಂದಿದ್ರೆ ಮೈಸೂರಲ್ಲಿ ಇರೋರು. ಆದರೆ ಮೈಸೂರಿನ ನಿಮ್ಗೆ ಗೊತ್ತು, ಒಂದು ಪತ್ರಿಕೆ ನಡೆಸೋದು, ಒಂದು ರಾಜ್ಯ ಮಟ್ಟದ ಪತ್ರಿಕೆ ನಡೆಸೋದು ತುಂಬ ಕಷ್ಟ ಮೈಸೂರಲ್ಲಿದ್ದು. ಸೊ ಈ ಕಾರಣದಿಂದ ಅಷ್ಟೇ ಬೆಂಗಳೂರು ಹೋಗ್ತಾ ಇದ್ರು, ಇಲ್ಲ ಅಂದಿದ್ರೆ ಅವ್ರು ಮೈಸೂರಲ್ಲೇ ಇರೋರು. ಇಲ್ಲಿನ ಒಂದು ವೆದರ್ ಆಗಿರ್ಬೋದು ಅಥವಾ ರಸ್ತೆಗಳಿರ್ಬೋದು ಅಥವಾ ಒಂದು ಹಿನ್ನೆಲೆ, ಒಂದು ಇತಿಹಾಸ, ಅದೆಲ್ಲ ತುಂಬ ಇಷ್ಟ ಆಯಿತು ಅವ್ರಿಗೆ. ಸೊ ಆ ಕಾರಣದಿಂದ ನಾನು ಯಾವಾಗಲೂ ಮೈಸೂರಿಗೆ ಬರ್ತಾ ಇರ್ತೀನಿ. ಮೈಸೂರಲ್ಲಿ ಯಾವುದೇ ಕಾರ್ಯಕ್ರಮ ಇದ್ರೂ ಬರ್ತೀನಿ. ಮತ್ತು ನಮ್ಮ ಟೀಸರ್ನ, ನನ್ನ ಮಗನ ಟೀಸರ್ನ ಅವರ ತಾತನ ನೆನಪಲ್ಲಿ ಇಲ್ಲಿ ರಿಲೀಸ್ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ರಿಲೀಸ್ ಮಾಡ್ತೀನಿ.
ಶ್ರೇಯಾಂಕ ಪಾಟೀಲ್ ಅವರು ಮುಂದಿನ ದಿನಗಳಲ್ಲಿ ಚಿತ್ರರಂಗ ಪಾದಾರ್ಪಣೆ ಮಾಡ್ತಾರೆ.
ಇವಾಗ ತಾನೇ ನಾನು ಕ್ರಿಕೆಟ್ ಜರ್ನಿ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇಷ್ಟ ನನಗೆ, ಆ ಥರ ಏನಿಲ್ಲ. ಬಟ್ ಈ ಪಾತ್ ತಗೊಂಡಿದ್ದೀನಿ, ಮುಂದೆ ನೋಡೋಣ. ಏನಾದ್ರು ಆಪರ್ಚುನಿಟಿ.
ಅವಕಾಶ ಸಿಕ್ಕಿದ್ರೆ ಮುಂದೆ.
ಈಗಾಗಲೇ ಹಲವಾರು ಅವಕಾಶಗಳು ಬಂದಿರಬೇಕು, ಆಫರ್ಸ್ಗಳು ಬಂದಿರಬೇಕು. ಒಳ್ಳೆ ಡ್ಯಾನ್ಸರ್ ಕೂಡ ಇವರು. ಅವ್ರ ಇನ್ಸ್ಟಾಗ್ರಾಮ್ ನೋಡಿದ್ರೆ ಡ್ಯಾನ್ಸ್ ಎಲ್ಲ ಚೆನ್ನಾಗಿ ಮಾಡ್ತಾರೆ.
ಮುಗೀತಾ?
ಮಾಡಿದ್ದಾರೆ. ಅವ್ರದ್ದು ಬಾಡಿ ಆಗಲಿ, ಅದೆಲ್ಲ ಬಿಲ್ಡ್ ಮಾಡೋದು, ಬಾಡಿ ಬಿಲ್ಡ್ ಮಾಡೋದು ಎಷ್ಟು ಕಷ್ಟ, ಬಟ್ ಅವರು ಸಫರ್ ಮಾಡಿ ಅದೆಲ್ಲ ಮಾಡಿದ್ದಾರೆ.
ನೋಡಿ, ನಮ್ಮೊಂದಿಗೆ ಇವತ್ತು ಎಲ್ಲರೂ ಕೂಡ ವೆಲ್ ಇಜಿಲಾ ಅಂತ ಕರೀತಾರೆ. ಅವರ ಜೊತೆ ಅವರು ಇಂದ್ರಜಿತ್ ಲಂಕೇಶ್ ಅವರ ಪುತ್ರ ಅಭಿನಯಿಸ್ತಿರುವ ಲಂಕೇಶ್ ಅವರು ಕೂಡ ಬಂದಿದ್ದಾರೆ. ಅವರನ್ನ ನಾನು ವೇದಿಕೆಗೆ ಆಹ್ವಾನಿಸಿ ಸ್ವಾಗತಿಸ್ತೇನೆ. ನಾಯಕಿ ಕೂಡ ಬಹುಶಃ ಆಗಮಿಸಿದ್ದಾರೆ ಅನ್ಕೊಳ್ತೀನಿ. ಚಿತ್ರದ ನಾಯಕ ಆಗಮಿಸಿಲ್ಲ, ಅವರ ಅನುಪಸ್ಥಿತಿ ಇದೆ.